ಸ್ನೇಹಿತರೆ ನಮಸ್ಕಾರ. ಕೆಲವೊಂದು ವಿವಾದಗಳು, ಕೆಲವೊಂದು ಚರ್ಚೆಗಳು ಹೇಗೆ ಶುರು ಆಗ್ತವೆ, ಎಲ್ಲಿಂದ ಆರಂಭ ಆಗ್ತವೆ ಅನ್ನುವಂಥ ಚಿಕ್ಕ ಸುಳಿವು ಕೂಡ ಇರೋದಿಲ್ಲ. ಕೆಲವೊಂದು ವಿವಾದಗಳಿಗೆ ತಲೆನೂ ಕೂಡ ಇರೋದಿಲ್ಲ, ಬುಡನೂ ಕೂಡ ಇರೋದಿಲ್ಲ. ಅದೇ ರೀತಿ ಈಗೊಂದು ವಿವಾದ ತಲೆ ಎತ್ತಿದೆ. ಅದು ಒಂದು ಕಾಮಿಡಿ ಕಾರ್ಯಕ್ರಮದ ವಿನ್ನರ್ನ ಸಂಬಂಧಪಟ್ಟಂಥ ವಿವಾದ. ಅದು ಕೂಡ ಏನು ಅಂತ ಹೇಳಿದ್ರೆ ತುಂಬ ಸಿಲ್ಲಿ ಮ್ಯಾಟರ್, ಬಟ್ ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಕೂಡ ಆಗ್ತಿದೆ. ಇದರ ಬಗ್ಗೆ ಸ್ವತಃ tarun sudhir ಅವರು ಕೂಡ ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ದಾರೆ. ಏನು, ಈಗ ಇತ್ತೀಚೆಗಷ್ಟೇ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿದ್ದಂತಹ mahanati reality show ಮುಗಿದಿದೆ. ಇದರಲ್ಲಿ ಗಗನ, ಶ್ವೇತಾ ಭಟ್, ಧನ್ಯಶ್ರೀ, priyanka, ಆರಾಧನಾ ಭಟ್ ಫಿನಾಲೆಗೆ ತಲುಪಿದ್ರು. ಅದರಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನ ತರೀಕೆರೆ ಬೆಡಗಿ priyanka ಅವರು ವಿನ್ನರ್ ಆಗಿ ಹೊರಹೊಮ್ಮಿದ್ರೆ ಕಿರುತೆರೆ ವೀಕ್ಷಕರಿಗೆ ಇದು ಒಂದು ಅಚ್ಚರಿಯಾಗಿತ್ತು. ಯಾಕಂತ ಹೇಳಿದ್ರೆ ಫಿನಾಲೆಯಲ್ಲಿ ಇದ್ದಂತಹ ಅಷ್ಟೋ ಜನರು ಕೂಡ ತುಂಬ ಟ್ಯಾಲೆಂಟೆಡ್. ಇದರಲ್ಲಿ ಸಿಕ್ಕಾಪಟ್ಟೆ ವಿಚಾರಗಳನ್ನು ಅಳೆದು ತೂಗಿ ಅಂತಿಮವಾಗಿ priyanka ಅವರನ್ನ ವಿನ್ನರ್ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ಆದರೆ ಇದೇ priyanka ಅವರು darshan ಅವರ ಕ್ಲಾಸ್ಮೇಟ್, darshan ಅವರ ಕ್ಲಾಸ್ಮೇಟ್ ಅವರ ಮಗಳು ಅನ್ನೋದು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಮತ್ತು ಈ darshan ಅವರ ಇನ್ಫ್ಲುಯೆನ್ಸ್ ಕಾರಣಕ್ಕೋಸ್ಕರನೇ ಇಲ್ಲಿ ಗೆದ್ರು ಯಾರು, priyanka ಅನ್ನುವಂಥ ವಿಚಾರವನ್ನ ಹೇಳ್ತಿದ್ದಾರೆ ಸಾಕಷ್ಟು ಜನ. ಅದು ಕೂಡ ಹೇಗೆ ಅಂತ ಹೇಳಿದ್ರೆ ಸುತ್ತಿ ಬಳಸಿ ಬರ್ತಿದ್ದಾರೆ. tarun sudhir ಮತ್ತು darshan ತುಂಬಾ ಕ್ಲೋಸ್ ಫ್ರೆಂಡ್ಸು. ತರುಣ್ಗೆ darshan ಹೇಳಿದ್ರು, ಹೀಗಾಗಿ ಈಕೆಯನ್ನ ಗೆಲ್ಲಿಸಿದ್ದಾರೆ ಅನ್ನುವಂಥ ಮಾತನ್ನ ಸ್ವತಃ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಬುದ್ಧಿಗೇಡಿ ಬುದ್ಧಿಗೇಡಿ ಜನರು ಕಮೆಂಟನ್ನು ಮಾಡ್ತಿದ್ದಾರೆ, ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅದಕ್ಕೆ ಹೇಳಿದ್ದು, ಕೆಲವೊಂದು ಈ ಅಭಿಪ್ರಾಯಗಳಿಗೆ ತಲೆನೂ ಕೂಡ ಇರೋದಿಲ್ಲ, ಬುಡನೂ ಕೂಡ ಇರೋದಿಲ್ಲ. ಕೈ ಇದೆ, ಮೊಬೈಲ್ ಇದೆ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಾಗೆ ಕಮೆಂಟ್ಗಳನ್ನು ಮಾಡುವಂಥದ್ದು, ಸ್ಟೇಟಸ್ಗಳನ್ನು ಹಾಕುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿರೋದಕ್ಕೆ ಇದು ಕೂಡ ಬೆಸ್ಟ್ ಎಕ್ಸಾಂಪಲ್. ಹಾಗಾದ್ರೆ ನಿಜವಾಗ್ಲೂ ಕೂಡ darshan ಇಲ್ಲಿ ಇನ್ಫ್ಲುಯೆನ್ಸ್ ಮಾಡಿದ್ರ, ಅಸಲಿಗೆ priyanka ಗೆದ್ದಿದ್ದು ಹೇಗೆ? ಈ ಎಲ್ಲ ವಿಚಾರಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕನ್ನಡದ ರಿಯಾಲಿಟಿ ಶೋಗಳು ಸಿಕ್ಕಾಬಟ್ಟೆ ಬರ್ತಾ ಇರ್ತವೆ, ಮುಗಿತಾ ಇರ್ತವೆ, ಆಗ್ತಾ ಇರ್ತವೆ, ಹೊಸದೊಂದು ಬರ್ತಾ ಇರುತ್ತೆ. ಇದೇ ರೀತಿ ವಿಶೇಷವಾದಂಥ ಕಾನ್ಸೆಪ್ಟ್ನಿಂದ ಬಂದಂತಹ ರಿಯಾಲಿಟಿ ಶೋ ಅಂತ ಹೇಳಿದ್ರೆ ಅದು ಮಹಾನಟಿ ಅನ್ನುವಂಥ ರಿಯಾಲಿಟಿ ಶೋ. ಈ ರಿಯಾಲಿಟಿ ಶೋನ ಉದ್ದೇಶ ಏನಂತ ಹೇಳಿದ್ರೆ, ಸ್ವಲ್ಪ ಬರುವಂಥ ಟ್ಯಾಲೆಂಟನ್ನು ಇನ್ನಷ್ಟು ಪೋಷಿಸಿ ಅದಕ್ಕೆ ಇನ್ನಷ್ಟು ಪಾಲಿಶನ್ನು ಮಾಡಿ ಆಕೆಯನ್ನ ಅಥವಾ ಆತನನ್ನ ಒಬ್ಬ ಉತ್ತಮವಾದಂತಹ ನಟನಾಗಿಯೋ ನಟಿಯಾಗಿಯೋ ಮಾಡಿಸ್ಬೇಕು ಅನ್ನೋದು ಅಲ್ಲಿನ ಉದ್ದೇಶ. ಸಹಜವಾಗಿ ಮಹಾನಟಿ ಎನ್ನುವಂಥ ಹೆಸರು ಇರೋದ್ರಿಂದ ಈ ಬಾರಿ ಆಯ್ಕೆ ಮಾಡಿಕೊಂಡಿದ್ದು ಬರೀ ನಟಿಯರನ್ನ ಮಾತ್ರ. ಇನ್ನು ಮುಂದೆ ಬಹುಶಃ ಮಹಾನಟ ಅನ್ನುವಂಥ ಕಾನ್ಸೆಪ್ಟ್ ಕೂಡ ಬರಬಹುದು. ಬಂದ್ರೆ ಅಲ್ಲಿ ನಟರನ್ನ ಆಯ್ಕೆ ಮಾಡ್ತಾರೆ. ಇಲ್ಲಿ ಸಹಜವಾಗಿ ಮಹಿಳೆಯರನ್ನ ಅಥವಾ ಯುವತಿಯರನ್ನ ಆಯ್ಕೆ ಮಾಡಿಕೊಂಡು ಅದರಲ್ಲೂ ಕೂಡ ಭಾರಿ ಏಜ್ಡ್ ಅಲ್ಲ, ಎಲ್ಲರೂ ಕೂಡ ಯಂಗ್ ಏಜ್ನ ಈ ಯುವತಿಯರನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಒಂದು ಕಲೆಯನ್ನ, ಅವರ ಬಳಿ ಇರುವಂಥ ಕಲೆಯನ್ನ ಇನ್ನಷ್ಟು ಪೋಷಿಸಿ ಇನ್ನೊಂದು ಹಂತಕ್ಕೆ ಆ ಕಲೆಯನ್ನ ತೆಗೆದುಕೊಂಡು ಹೋಗುವಂಥ ಉದ್ದೇಶದಿಂದ ಈ ಮಹಾನಟಿ ಅನ್ನುವಂಥ ಕಾರ್ಯಕ್ರಮವನ್ನು ಶುರು ಮಾಡ್ತಾರೆ ಜೀ ಕನ್ನಡ ವಾಹಿನಿಯವರು. ಇದರಲ್ಲಿ ಸಾಕಷ್ಟು ಜನ ಸ್ಪರ್ಧಿಗಳು ಆರಂಭದಲ್ಲಿ ಭಾಗವಹಿಸಿ ನಂತರ ಒಬ್ಬೊಬ್ಬರೇ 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 ಎಲಿಮಿನೇಟ್ ಆಗಿ ಅಂತಿಮವಾಗಿ ಕಳೆದ ವಾರ ನಡೆದಂತಹ ಫೈನಾಲೆಯಲ್ಲಿ ಗಗನ, ಶ್ವೇತಾ ಭಟ್, ಧನ್ಯಶ್ರೀ, priyanka, ಆರಾಧನಾ ಭಟ್ ಇರ್ತಾರೆ. ಇವರಿಷ್ಟು ಜನರು ಕೂಡ ಫೈನಲ್ಗೆ ತಲುಪಿರ್ತಾರೆ. ಇದರಲ್ಲಿ ಮೂರು ಜನರನ್ನ ಟಾಪ್ ತ್ರೀ ಆಗಿ ಸೆಲೆಕ್ಟ್ ಮಾಡ್ತಾರೆ. ಅದರಲ್ಲಿ ವಿನ್ನರ್ ಆಗಿರೋದು priyanka ಅವರು. priyanka ಅನುರಾಗ ಅನ್ನುವಂಥ ಶಾರ್ಟ್ ಫಿಲ್ಮ್ ಅಲ್ಲೂ ಕೂಡ ನಟಿಸಿದ್ದಾರೆ. ಮನೆಯವರ ಬಲವಂತಕ್ಕೆ ತನ್ನ ಕನಸುಗಳನ್ನ ಮರೆಗುತ್ತಿ ಮದುವೆಯಾದಾಗ ಏನೆಲ್ಲ ಅನಾಹುತಗಳು ಆಗ್ತವೆ ಅನ್ನುವಂಥ ಸಂದೇಶವನ್ನ ಆ ಕಿರುಚಿತ್ರದ ಮೂಲಕ ಒಂದು ಮೆಸೇಜ್ ಆಗಿ ರವಾನಿಸಿದ್ದಾರೆ. ಇನ್ನು ತೀರ್ಪುಗಾರರ ಜೊತೆಗೆ ಕಿರುತೆರೆ ವೀಕ್ಷಕರನ್ನು ಕೂಡ ಸೆಳೆದಿದ್ದಂಥ priyanka ಗೆ ದೊಡ್ಡ ಮಟ್ಟದಲ್ಲೇ ಜನರ ಮೆಚ್ಚುಗೆ ಕೂಡ ಇತ್ತು, ಜನರ ಪ್ರೀತಿ ಕೂಡ ಇತ್ತು. ಬರೋಬ್ಬರಿ ಮೂರು ತಿಂಗಳಿನಿಂದ ಪ್ರತಿ ವಾರವೂ ತಮ್ಮ ನಟನೆಯ ಮೂಲಕ ವೀಕ್ಷಕರನ್ನ ಮತ್ತು ತೀರ್ಪುಗಾರರನ್ನ priyanka ರಂಜಿಸ್ತಾ ಬರ್ತಾ ಇದ್ರು. ಅಂದಹಾಗೆ priyanka achar ಅವರು ಮಹಾನಟಿ ಶೋಗೆ ಆಯ್ಕೆಯಾಗಿದ್ದಾಗ ಆಕೆಗೆ ಚಾಲೆಂಜಿಂಗ್ ಸ್ಟಾರ್ darshan ಅವರೇ ಖುದ್ದು ವಿಶ್ ಮಾಡಿದ್ರು ಅನ್ನೋದನ್ನ ಸ್ವತಃ priyanka ಅವರೇ ಹೇಳಿಕೊಂಡಿದ್ರು. ಅದಕ್ಕೆ ಕಾರಣನೂ ಕೂಡ ಇದೆ. priyanka achar ಅವರ ತಂದೆ ಹಾಗೂ ಚಾಲೆಂಜಿಂಗ್ ಸ್ಟಾರ್ darshan ಅವರು ಕ್ಲಾಸ್ಮೇಟ್ ಕೂಡ ಹೌದು. ಅದೇ ಕಾರಣದಿಂದ priyanka ಅವರು ಈ ಶೋಗೆ ಆಯ್ಕೆಯಾದಾಗ darshan ಅವರು ಫೋನ್ ಮಾಡಿ ವಿಶ್ ಮಾಡಿದ್ರಂತೆ, ಚೆನ್ನಾಗಿ ಕಲಿ ಅಂತನೂ ಕೂಡ ಹೇಳಿದ್ರಂತೆ. ಅದರಂತೆ ಪ್ರತಿ ವಾರವೂ ಕೂಡ ವಿಭಿನ್ನ ರೀತಿಯಲ್ಲಿ ಪ್ರೇಕ್ಷಕರನ್ನ ರಂಜಿಸಿದಂಥ priyanka ಅವರು ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಜೊತೆಗೆ ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಚಿಕ್ಕಮಗಳೂರಿನ ತರೀಕೆರೆಯ ಧನ್ಯಶ್ರೀ ಅವರು ಮಹಾನಟಿ ಶೋವಿನ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು ಮೂರನೇ ಸ್ಥಾನವನ್ನ ಚಿತ್ರದುರ್ಗದ ಗಗನ ಅವರು, ನಾಲ್ಕನೇ ಸ್ಥಾನವನ್ನ ಆರಾಧನಾ ಭಟ್ ಅವರು ಆರಾಧನಾ ಭಟ್ ಅವರು, ಐದನೇ ಸ್ಥಾನವನ್ನ ಶ್ವೇತಾ ಭಟ್ ಅವರು, ಅಂದ್ರೆ ತಲಾ ಒಂದು ಲಕ್ಷ ಬಹುಮಾನವನ್ನ ಪಡೆದು ಜಯಶೀಲರಾಗಿದ್ದಾರೆ. ಆದರೆ ಇಲ್ಲಿ ಹೆಚ್ಚು ಹೆಚ್ಚು ಗಮನವನ್ನು ಸೆಳೀತಾ ಇರೋದು ಮತ್ತು ಹೆಚ್ಚು ಚರ್ಚೆ ಆಗ್ತಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ವಿಚಾರ ಅಂತ ಹೇಳಿ ಕೇಳಿದ್ರೆ ಈ priyanka achar ಅವರ ವಿಚಾರ. ಹೌದು, priyanka achar ಅವರು ಈಗಾಗಲೇ ನಾನು ಹೇಳಿದಂತೆ darshan ಅವರ ಕ್ಲಾಸ್ಮೇಟ್ ಅವರ ಮಗಳು ಅನ್ನೋದು ಈಗಾಗಲೇ ಭಾರಿ ವೈರಲ್ ಆಗ್ತಿರುವಂಥ ವಿಚಾರ. ಇನ್ನು darshan ಅವರ ಕ್ಲಾಸ್ಮೇಟ್ ಮಗಳು ಅನ್ನೋಂಥ ಕಾರಣಕ್ಕೋಸ್ಕರ ಗೆಲ್ಲಿಸಿದ್ರು ಅನ್ನುವಂಥ ಆರೋಪ ಕೇಳಿ ಬರ್ತಿದೆ. ಯಾಕೆ ಮತ್ತು ಹೇಗೆ ಅಂತ ಹೇಳಿ ಕೇಳಿದ್ರೆ, ಈ ಮಹಾನಟಿ ಅನ್ನುವಂಥ ಕಾರ್ಯಕ್ರಮ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದಂತಹ ಈ ಮಹಾನಟಿ ಅನ್ನುವಂಥ ಕಾರ್ಯಕ್ರಮ darshan ಅವರ ಆಪ್ತ ನಿರ್ದೇಶಕ tarun sudhir, ನಟ ರಮೇಶ್ ಅರವಿಂದ್, ನಟಿ ಪ್ರೇಮ, ನಿಶ್ವಿಕ ನಾಯ್ಡು ತೀರ್ಪುಗಾರರಾಗಿ anushree ಹೋಸ್ಟ್ ಮಾಡ್ತಿದ್ದಂತಹ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ priyanka achar ಅವರು ಕೂಡ ಭಾಗವಹಿಸಿದ್ರು. priyanka achar ಅವರು darshan ಅವರ ಕ್ಲಾಸ್ಮೇಟ್ ಆಗಿರೋದ್ರಿಂದ darshan tarun sudhir ಅವ್ರಿಗೆ ಇನ್ಫ್ಲುಯೆನ್ಸ್ ಮಾಡಿದ್ರು, ಆಕೆಯನ್ನ ಸಪೋರ್ಟ್ ಮಾಡಿ ಆಕೆಯನ್ನ ಗೆಲ್ಲಿಸಿ ಅನ್ನುವಂತಹ ವಿಚಾರವನ್ನ ಹೇಳಿದ್ರು. ಹಾಗಾಗಿ darshan ಆಪ್ತ ಅಥವಾ darshan ಕ್ಲಾಸ್ಮೇಟ್ ಅವರ ಮಗಳು ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ priyanka achar ಅವರನ್ನು ಗೆಲ್ಲಿಸಿದ್ರು ಅನ್ನೋಂಥ ಆರೋಪವನ್ನು ಒಂದಷ್ಟು ಜನ ಮಾಡ್ತಿದ್ದಾರೆ. ಇದು ಸಹಜವಾಗಿ priyanka ಗೂ ಕೂಡ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿದೆ ಮತ್ತು ಈ ಮಾತನ್ನು ಕೇಳಿದಂತಹ ಸಹಜವಾದಂಥ tarun ಕೂಡ ಡಿಸ್ಟರ್ಬ್ ಆಗಿದ್ದಾರೆ. tarunಗೂ ಕೂಡ ಇದು ತುಂಬ ಒಂದು ರೀತಿಯಲ್ಲಿ ಅಸಹ್ಯ ಅನಿಸ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ನೋಡಿ, priyanka ಗೆದ್ದಿರೋದು ಆಕೆಯ ಟ್ಯಾಲೆಂಟಿಂದ, priyanka ಇಲ್ಲಿವರೆಗೆ ಬಂದಿದ್ದು ಕೂಡ ಆಕೆಯ ಟ್ಯಾಲೆಂಟಿಂದ. ಆಕೆಯನ್ನು ಯಾವುದೇ ರೀತಿ ಪುಷ್ ಮಾಡೋದು ಅಥವಾ ಆಕೆಗೆ ಸಪೋರ್ಟ್ ಮಾಡೋದು, ಹ್ಞೂ ಆಕೆಯು ಕೂಡ ಇತರರಂತೆ ಸ್ಪರ್ಧೆಯೇ, ಅದು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ಆಕೆ ಕಾರ್ಯಕ್ರಮ ಮುಗಿದ ಬಳಿಕ darshan ಅವರ ಕ್ಲಾಸ್ಮೇಟ್ ಮಗಳು ಅನ್ನೋದು ಚರ್ಚೆ ಆಗಿದ್ರೆ ಓಕೆ ಫೈನ್, ಅದ್ರ ಬಗ್ಗೆ ಒಂಥರ ಇರ್ತಿತ್ತು. ಬಟ್ darshan ಅವರ ಕ್ಲಾಸ್ಮೇಟ್ ಅವರ ಮಗಳು ಅಂತ ಹೇಳ್ಬಿಟ್ಟು ಹೇಳೋದ್ರಿಂದ ಇದು ಸಿಕ್ಕಾಪಟ್ಟೆ ದೊಡ್ಡ ಡ್ಯಾಮೇಜ್ ಆಗ್ತದೆ. ಆಮೇಲೆ ಸಹಜವಾಗಿ tarun ಅವರ ಇಮೇಜ್ಗೂ ಕೂಡ ಕೆಟ್ಟ ಹೆಸರು, ಆಮೇಲೆ ಇಂತಹದೊಂದು ವಿಭಿನ್ನವಾದಂಥ ಕಾರ್ಯಕ್ರಮಕ್ಕೂ ಕೂಡ ಕೆಟ್ಟ ಹೆಸರು. ಇಲ್ಲಿ tarun sudhir ಅವರು ಇನ್ಫ್ಲುಯೆನ್ಸ್ ಮಾಡಿ ಗೆಲ್ಲಿಸುವಂಥದ್ದು ಏನೂ ಇಲ್ಲ. ಆಮೇಲೆ ಅಷ್ಟೂ ಜನ ಜಡ್ಜಸ್ಗಳು ಗಮನಿಸಿ ಕೊಟ್ಟಿರುವಂಥ ಪಾಯಿಂಟ್ಸ್ ಮೇಲೆ ಆಕೆ ಗೆದ್ದಿರ್ತಾಳೆ ಹೊರತು ಬೇರೆ ಯಾವುದೇ ಕಾರಣ ಅಲ್ಲ. ಇನ್ನು ಇನ್ಫ್ಲುಯೆನ್ಸು ಇವೆಲ್ಲದೂ ಕೂಡ ಈ ಕಲೆಯ ವಿಚಾರದಲ್ಲಿ ವರ್ಕೌಟ್ ಆಗೋದಿಲ್ಲ ಅನ್ನೋದನ್ನು ಸಾಕಷ್ಟು ಸಲ ಗಮನಿಸಲೇಬೇಕು. ನೀವು ಎಂತಹದ್ದೇ ಅವಕಾಶವನ್ನು ಕೊಡಿಸ್ಬೋದು, ಬಟ್ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳೋದು ಅಥವಾ ತಮ್ಮಲ್ಲಿರುವಂತಹ ಕಲೆಯನ್ನು ತೋರಿಸೋದು ಎಲ್ಲವೂ ಕೂಡ ಅವರೇ ಅವರಿಗೆ ಬಿಟ್ಟಿದ್ದು. darshan ಎಲ್ಲವನ್ನ ಚೆನ್ನಾಗಿ ಕಲಿತ್ಕೋ ಅಂತ ಹೇಳಿ ವಿಶ್ ಮಾಡಿದ್ದಾರೆ ಹೊರತು darshan ಎಲ್ಲೂ ಕೂಡ ಈಕೆಗೆ ಕಿರೀಟವನ್ನು ಕೊಡಿ, ಈಕೆಯನ್ನೇ ಗೆಲ್ಲಿಸಿ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಹೇಳಿಲ್ಲ ಅನ್ನೋದನ್ನ ಸ್ವತಃ tarun sudhir ಕೂಡ ಹೇಳಿದ್ದಾರೆ. ಇನ್ನು ಈಗಾಗಲೇ ಈ ಕುರಿತು, ಈ ವಿವಾದದ ಕುರಿತು ಇಂಡೈರೆಕ್ಟ್ಲಿ ಒಂದು ಸಂದೇಶವನ್ನು tarun sudhir ರವಾನಿಸಿದ್ದಾರೆ. ಅಂದರೆ ಇಂತಹ ಚರ್ಚೆಗಳು ಒಂದು ರೀತಿಯಲ್ಲಿ ಇಂತಹ ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗೆ ಕಪ್ಪು ಚುಕ್ಕೆ ಆಗಿ ಬಿಡ್ತವೆ. ಹಾಗೆ ನೋಡಿದ್ರೆ priyanka ಟ್ಯಾಲೆಂಟೆಡ್ ಅಲ್ಲವಾಗಿದ್ದಿದ್ರೆ ಇಷ್ಟು ಅಂದರೆ ಫೈನಲ್ವರೆಗೆ ಬರುವಂತಹ ಪ್ರಮೇಯವೇ ಇರ್ತಿರ್ಲಿಲ್ಲ, ಯಾವಾಗಲೂ ಎಲಿಮಿನೇಟ್ ಆಗಿ ಹೋಗ್ತಿದ್ರು. ಫೈನಲ್ಗೆ ಬಂದಿದ್ದಾರೆ, ಟಾಪ್ ಒನ್ನಲ್ಲಿ ಬಂದು ನಿಂತಿದ್ದಾರೆ ಅಂತ ಹೇಳಿದ್ರೆ ಆಕೆಯ ಬಳಿ ಇರುವಂಥ ಟ್ಯಾಲೆಂಟೇ ಹೊರತು ಬೇರೆ ಏನೂ ಅಲ್ಲ. ಇನ್ನು ಈ ವಿಚಾರವನ್ನು ಕೇಳಿಸ್ಕೊಂಡ್ರೆ, ಅಂದರೆ darshan ಇನ್ಫ್ಲುಯೆನ್ಸಿಂದ ಗೆದ್ರು ಅನ್ನುವಂತಹ ಮಾತುಗಳನ್ನು, ಮೂದಲಿಕೆಯನ್ನು ಏನಾದರೂ ಕೇಳಿಸ್ಕೊಂಡ್ರೆ ಸಹಜವಾಗಿ ಅವ್ರಿಗೂ ಕೂಡ ಎಷ್ಟು ಡಿಸ್ಟರ್ಬ್ ಆಗುತ್ತೆ ಅನ್ನೋದನ್ನು ನಾವೆಲ್ಲರೂ ಕೂಡ ಯೋಚನೆ ಮಾಡಲೇಬೇಕು. ಹೀಗಾಗಿ ಈ ರೀತಿಯಾದಂತಹ ಸಿಲ್ಲಿ ಸಿಲ್ಲಿ ಕಮೆಂಟ್ಸ್ಗಳನ್ನು ಅಥವಾ ಸಿಲ್ಲಿ ಸಿಲ್ಲಿ ಪೋಸ್ಟ್ಗಳನ್ನು ಹಾಕೋದಕ್ಕಿಂತ ಮುಂಚೆ ಒಂದು ಸಲ ನಾವು ಅವರು ಅವ್ರ ಬಗ್ಗೆ ಯೋಚನೆ ಮಾಡಲೇಬೇಕು, ಅವರ ಫ್ಯಾಮಿಲಿ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕು, ಅವರ ಕಲೆಯ ಬಗ್ಗೆನೂ ಕೂಡ ಯೋಚನೆ ಮಾಡೋದು ಬೆಟರ್ ಅಂತೇಳಿ ಅನಿಸುತ್ತೆ. ಮೊಬೈಲ್ ಇದೆ, ಬಾಯಿಗೆ ಬಂದಂಗೆ ಮೆಸೇಜ್ ಮಾಡ್ತೀವಿ, ಬಾಯಿಗೆ ಬಂದಾಗೆ ಕಮೆಂಟ್ ಮಾಡ್ತೀವಿ, ಬಾಯಿಗೆ ಬಂದಾಗೆ ಪೋಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಒಂದು ಸಮಾಜದ ಮತ್ತು ಒಂದು ಕುಟುಂಬಕ್ಕೆ ಎಷ್ಟು ದೊಡ್ಡ ಹಾನಿಯನ್ನು ಮಾಡಬಹುದು ಅನ್ನೋದನ್ನು ನಾವು ಯೋಚನೆ ಮಾಡಿ ಕಮೆಂಟನ್ನು ಮಾಡಬೇಕು. ಸತ್ಯಾಸತ್ಯತೆ ತಿಳಿಯದೆ ಕಮೆಂಟ್ಸ್ಗಳನ್ನು ಮಾಡಬಾರ್ದು ಅನ್ನೋದು ಎಲ್ಲರ ಅಭಿಪ್ರಾಯ. ಸೋಷಿಯಲ್ ಮೀಡಿಯಾಗಳಲ್ಲಿ ಇಂತಹ ಘಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇರೋದು ಮಾತ್ರ ಅತ್ಯಂತ ದುರಂತ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಕ್ಲಾರಿಫಿಕೇಶನ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮಗೂ ಕೂಡ ಹಾಗೇನಾದರೂ ಅನ್ಸಿತ್ತಾ? darshan ಅವರ ಕ್ಲಾಸ್ಮೇಟ್ ಅನ್ನುವಂಥ ಮಗಳು ಅನ್ನುವಂಥ ಕಾರಣಕ್ಕೋಸ್ಕರ priyanka ಅವರನ್ನು ಗೆಲ್ಲಿಸಿದ್ರು, ಅವ್ರಿಗಿಂತ ಒಳ್ಳೆ ಟ್ಯಾಲೆಂಟೆಡ್ ಅಲ್ಲಿ ಇದ್ರು, ಆ ರೀತಿ ಏನಾದರೂ ನಿಮಗೂ ಅನ್ಸಿತ್ತಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.